ನೀವು ನೋಡ್ತಾ ಇದ್ದೀರಾ Bhavana TV, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಗಣಾಧಿಪತಿಗೆ, ಗುರು ಶ್ರೀಧರರಿಗೆ, ಭವತಾರಿಣಿಗೆ, ಜಗತ್ತಿನ ಎಲ್ಲ ಜೀವಿಗಳಿಗೆ ಅನ್ನವನ್ನು ನೀಡುವ ಪಂಚಭೂತಗಳಿಗೆ, ಸೂರ್ಯ, ಚಂದ್ರ, ಭೂಮಿ, ಆಕಾಶ, ವಾಯುವಿಗೆ ವಂದಿಸಿ ಈ ಮುಂಜಾವಿನ ಮಾತನ್ನ ಭಾವನಾ ಟಿವಿಯ ವೀಕ್ಷಕ ವೃಂದದ ಜೊತೆಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ Bhavana TV ಒಂದು ರೀತಿಯಲ್ಲಿ ಎಲ್ಲರಂತಿರದೆ ಎಲ್ಲರಿಗಿಂತ ಭಿನ್ನವಾಗಿ ತನ್ನದೇ ಆದ ಒಂದು ರೀತಿಯಲ್ಲಿ, ತನ್ನದೇ ಆದ ಒಂದು ದಾರಿಯಲ್ಲಿ ನಡೀತಾ ನಿಮ್ಮೆಲ್ಲರನ್ನ ತಲುಪುವ ಒಂದು ಪ್ರಯತ್ನವನ್ನ ಅನುದಿನವೂ ಅನುಕ್ಷಣವೂ ಮಾಡ್ತಾ ಇದೆ. ಅದಕ್ಕಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಮುಂಜಾನೆಯ ಮಾತು ನಮ್ಮ ಕಿವಿಗೆ ಹಿತವಾಗಿರಬೇಕು. ಮಾತಿನ ಬಗ್ಗೆ ಬಹಳಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ನಾನು ಅದನ್ನು ಇನ್ನೊಮ್ಮೆ ಹೇಳ್ತೇನೆ. ಆದರೆ ಕಣವಿಯವರು ತಮ್ಮ ಮಾತು ಎಂಬ ಕವನದಲ್ಲಿ ಹೇಳಿದ ಒಂದು ಮಾತನ್ನ ಹೇಳಿ ನನ್ನ ಇವತ್ತಿನ ವಿಚಾರಕ್ಕೆ ಇಳಿತಾ ಇದೆ. ಮುಂಜಾವದಲ್ಲಿ ಹಸಿರು ಹುಲ್ಲು ಮಖಮಲ್ಲಿನಲಿ ಪಾರಿಜಾತವು ಹೂವು ಸುರಿಸಿದಂತೆ, ಮುಟ್ಟಿದರೆ ಮಾಸುತಿಹ ಮಂಜುಹನಿ ಸೃಷ್ಟಿ ಸಂಪೂರ್ಣತೆಯ ಬಿಂಬಿಪಂತೆ, ಮೆಲ್ಲೆದೆಯ ಸವಿಯೊಲಮೆ ಕರಗಿ ಕಂಬನಿಯಾಗಿ ಹೆಣ್ಣ ಕಣ್ಣಂಚಿನಲ್ಲಿ ತುಂಬಿ ತುಳುಕುವಂತೆ, ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೆದು ಮಾತು ಮೂಲೋಕ ಗೆಲ್ಲುವುದು ತಿಳಿಯ ಎನ್ನುವ ಕಣಿವೆಯವರ ಮಾತು ಕವನದ ಒಂದು ಆಶಯವನ್ನ ಲಕ್ಷ್ಯದಲ್ಲಿಟ್ಟುಕೊಂಡು ನಿಮ್ಮೊಂದಿಗೆ ಮಾತಿಗಿಳಿತಾ ಇದ್ದೇನೆ. ಇವತ್ತಿನ ಮಾತು ಈ ನಾಡು, ಈ ಜಗತ್ತು, ಈ ದೇಶ, ಈ ಎಲ್ಲರೂ ಅಚ್ಚರಿಯಿಂದ ಕಂಡಿರುವಂತಹ ಸಿಡಿಲ ಮರಿ ಸನ್ಯಾಸಿ ಎಂದೇ ಪ್ರತೀತ ಯಶರಾಗಿರುವಂಥ ಸ್ವಾಮಿ ವಿವೇಕಾನಂದರ ಒಂದು ಉಪನಿಷತ್ತಿನ ವಾಕ್ಯ, ಅವರು ಸನ್ಯಾಸ ಸ್ವೀಕರಿಸುವಾಗ ಹೇಳಿದ ಈಶಾವಾಸ್ಯ ಉಪನಿಷತ್ತಿನ ವಾಕ್ಯದ ವ್ಯಾಖ್ಯಾನದೊಂದಿಗೆ ಇವತ್ತಿನ ಮಾತನ್ನು ನಾನು ಆರಂಭಿಸ್ತಾ ಇದ್ದೇನೆ. ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ, ಇದು ಶ್ವೇತಾಶ್ವತರ ಉಪನಿಷತ್ನಲ್ಲಿ ಬರ್ತಾ ಇರುವಂತಹ ಒಂದು ಮಾತು ಇದು. ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ, ಈ ಆತ್ಮ ಸದಾ ಮೋಕ್ಷಾರ್ಥಿಯಾದದ್ದು, ಜೊತೆಗೆ ಜಗತ್ತಿನ ಹಿತವನ್ನೂ ಮಾಡುವಂತಹದ್ದು. ಆತ್ಮ ಅಂದ್ರೆ ಏನು, ಅದು ಹೇಗಿರ್ತದೆ, ದೇಹ ಮತ್ತು ಆತ್ಮಗಳಿಗೆ ಏನು ಸಂಬಂಧ ಎನ್ನುವ ಜಿಜ್ಞಾಸೆ ಬಹುಕಾಲದಿಂದ ನಡೆದಿದೆ. ಬಹಳ ಜನ ಆತ್ಮದ ಬಗ್ಗೆ ಚಿಂತೆ ಮಾಡೋದಿಲ್ಲ, ಅವ್ರಿಗೆ ಚಿಂತಿಸುವ ಅಗತ್ಯವೂ ಇಲ್ಲ. ಕೆಲವರು ಬದುಕು ಹೇಗಿರುತ್ತೆ ಅಂತ ಹೇಳಿದ್ರೆ ಬಾಲ್ಯ, ಯೌವನ, ಮುಪ್ಪು, ಇದು ಇಷ್ಟಕ್ಕೆ ಮುಗೀತು. ಅಥವಾ ಹುಟ್ಟಿದ್ದಕ್ಕಾಗಿ ಹಿರಿಯರು ಶಾಲೆ ಕಳಿಸಿದ್ರೆ ಓದುವುದು, ಓದಿದ್ದಕ್ಕಾಗಿ ಆ ಓದಿಗೆ ಸಂಬಂಧಿಸಿದಂಥ ಒಂದು ವೃತ್ತಿಯನ್ನು ಹುಡುಕೊಂಡು, ಓದಿಗೆ ಸಂಬಂಧ ಇರಬಹುದು, ದುಡಿಯುವುದು, ಆಮೇಲೆ ಮದುವೆ ಆಗುವುದು, ಆಮೇಲೆ ಮಕ್ಕಳನ್ನ ಪಡೆಯುವುದು, ಆಮೇಲೆ ಮುಪ್ಪು ಬರುವ ಮೊದಲು ಮಕ್ಕಳನ್ನ ಓದಿಸುವುದು, ಅವರಿಗೆ ಮದುವೆ ಮುಂತಾದ ಕಾರ್ಯಕಟ್ಲೆಯನ್ನು ಮಾಡುದು, ಆಮೇಲೆ ಒಂದಿನ ಇಲ್ಲಿಂದ ಹೊರಟೋಗುದು. ಇಂಥ ಒಂದು ಚಕ್ರ ಪಂಕ್ತಿಯಲ್ಲೇ ಇರ್ತಾರೆ. ಆದರೆ ಇದು ಸಾಮಾನ್ಯರ ಬದುಕು. ಇದು ಕೆಲವರು ಇದನ್ನು ಮೀರಿ ಬದುಕಿ, ನಾನು ಈ ಭೂಮಿಗೆ ಯಾಕೆ ಬಂದೆ, ನಾನೇನ್ ಮಾಡಬೇಕಾಗಿದೆ, ನನ್ನ ಉದ್ದೇಶ ಏನು, ಎಲ್ಲರಂತೆ ನಾನಿರ್ಬೇಕೋ ಅಥವಾ ಎಲ್ಲರೊಡನಿದ್ದು ಎಲ್ಲರಂತಾಗದೆ ನನ್ನನ್ನೇ ನಾನು ಕಂಡುಕೊಳ್ಳಬೇಕೋ ಎನ್ನುವ ಒಂದು ಜಿಜ್ಞಾಸೆ, ಒಂದು ಚಿಕಿತ್ಸಕ ಮನೋಭಾವವನ್ನು ಇಟ್ಟುಕೊಂಡು ಬಹಳ ಜನ ತೊಡಗಿರ್ತಾರೆ. ಹಾಗೇನೆ ತನ್ನ ಬಾಲ್ಯದಲ್ಲಿಯೇ ಅತ್ಯಂತ ತುಂಟತನದಿಂದ ಮತ್ತು ಅನ್ವೇಷಕ ಮನೋಭಾವದಿಂದ ಕೂಡಿದಂತಹ ಸ್ವಾಮಿ ವಿವೇಕಾನಂದರು ಬಾಲ್ಯದಲ್ಲಿ ಹಲವಾರು ಕಷ್ಟಗಳನ್ನು ಪಡಿತಾರೆ. ಕೊನೆಗೆ ಅವರು ರಾಮಕೃಷ್ಣ ಪರಮಹಂಸರನ್ನ ಕಾಣ್ಲಿಕ್ಕೆ ಹೋಗ್ತಾರೆ. ಅವರು ಪರಮಹಂಸರನ್ನ ಕಂಡಾಗ ಅವರು ಕೇಳಿದ ಮೊದಲು ಪ್ರಶ್ನೆ, ನೀವು ದೇವರನ್ನು ಕಂಡಿದ್ದೀರಾ ಅಂತ. ಕಾಳಿಕಾದೇವಿಯನ್ನೇ ತನ್ನ ಮಹಾಮಾತೆ, ಮಹಾಮಾಯಿ, ಭವತಾರಿಣಿ ಎಂದು ನಂಬಿರುವಂತ ಪರಮಹಂಸರು, ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ನಿನ್ನನ್ನ ಎಷ್ಟು ನಿಜವಾಗಿ, ಎಷ್ಟು ನಿಖರವಾಗಿ, ಎಷ್ಟು ಸ್ಪಷ್ಟವಾಗಿ ಕಾಣುತ್ತಿದ್ದೇನೋ ಅದೇ ರೀತಿ ದೇವರನ್ನು ಕಂಡಿದ್ದೇನೆ, ಕಾಣುತ್ತಿದ್ದೇನೆ, ನಿನಗೆ ತೋರಿಸುತ್ತೇನೆ ಅಂತ ಕರೀತಾರೆ. ತಮ್ಮ ತಲೆ, ತಮ್ಮ ಉಂಗುಷ್ಟವನ್ನ ಬಾಲಕ ನರೇಂದ್ರನ ಮಸ್ತಕದ ಮೇಲೆ ಇಡ್ತಾರೆ. ಭೂಮಿ ತಿರುದಂಗಾಗ್ತದೆ, ಅಲ್ಲೋಲ ಕಲ್ಲೋಲವಾಗ್ತದೆ. ನೀವೇನ್ ಮಾಡ್ತಾ ಇದ್ದೀರಿ, ನನಗೇನಾಗ್ತಾ ಇದೆ, ಏನು ತಿಳಿಯುವುದಿಲ್ಲ ಅಂತ ನರೇಂದ್ರ ಕೂಕ್ಕೋತಾನೆ. ಆಗ್ಲೇ ಅವನು ಸಮಾಧಿ ಸ್ಥಿತಿಗೆ ಒಳಗಾಗ್ತಾನೆ. ಅವನು ಎಚ್ಚತ್ ಮೇಲೆ ಹೇಳ್ತ, ಎಷ್ಟು ದಿನ ಎಲ್ಲಿದ್ದೆ ನೀನು, ನಿನ್ನನ್ನು ನಾನು ಹುಡುಕ್ತಾ ಇದ್ದೆ, ಇವತ್ತು ಬಂದೆಯಾ, ಆ ಭವತಾರಣಿ ಇವತ್ತಾದರೂ ಕಳಿಸಿದ್ಲಲ್ಲ ಅಂತ ಹೇಳಿ ಮಗುವಿನಂತೆ ಪರಮಹಂಸರು ಒಂದು ರೀತಿಯಲ್ಲಿ ಧೀನರಾಗ್ತಾರೆ, ಆರ್ತರಾಗ್ತಾರೆ. ಈ ಹುಡುಗನಿಗೆ ಇದೆಲ್ಲ ಆಶ್ಚರ್ಯ, ಏನು ಈ ಸ್ವಾಮಿ ಹೀಗೆಲ್ಲ ಮಾತಾಡ್ತಾರಲ್ಲ ಅಂತ. ಕೊನೆಗೆ ರಾಮಕೃಷ್ಣ ಪರಮಹಂಸರು ಯಾರನ್ನು ಹುಡುಕಿದ್ರು ಅಂತ ಶಿಷ್ಯ ಸಿಗ್ತಾರೆ, ಅವ್ರು ಕಡಲಾಚೆಗೆ ಹೋಗ್ತಾರೆ. ಸನ್ಯಾಸವನ್ನು ಸ್ವಾಮಿಗಳೇ ಕೊಡುವಾಗ ಅವರು ಈ ಮಾತನ್ನ ವಿವೇಕಾನಂದ ಹೇಳ್ತಾರೆ, ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ. ಗುರು ರಾಮಕೃಷ್ಣ ಪರಮಹಂಸರು ದೈವಾಧೀನರಾದ ನಂತರ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವ್ರ ಹೆಸರಿನಲ್ಲಿ ರಾಮಕೃಷ್ಣ ಮಿಷನ್, ರಾಮಕೃಷ್ಣ ಮಠವನ್ನ ಆರಂಭಿಸ್ತಾರೆ. ಅಲ್ಲೆಲ್ಲ ಇದೇ ಧ್ಯೇಯ ವಾಕ್ಯಗಳು ಇರ್ತವೆ, ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ. ಆತ್ಮ ಅನ್ನುವಂಥದ್ದು ಮೋಕ್ಷವನ್ನ ಬಯಸಬೇಕು. ಈ ಮೋಕ್ಷ ಅನ್ನೋದು ಸುಲಭ ಅಲ್ಲ. ಶಂಕರಾಚಾರ್ಯರು ಹೇಳಿದ್ರು, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪೆಯ ಪಾಹೆ ಪಾಹಿ ಮುರಾರೆ ಅಂತ. ಪುನರಪಿ ಜನನಂ, ಪುನಃ ಹುಟ್ಟುವುದು, ಪುನರಪಿ ಮರಣ, ಮತ್ತೆ ಸಾಯುವುದು, ಮತ್ತೆ ಈ ಇದೆ ಇಹ ಸಂಸಾರೇ ಬಹುದುಸ್ತಾರೆ. ಈ ಸಂಸಾರ ಅನ್ನೋದು, ಇಹದ ಈ ಸಂಸಾರ ಬಹುದುಸ್ತಾರ, ಬಹಳ ಕಠಿಣವಾದ. ಕೃಪೆಯ ಪಾಹೆ ಪಾಹಿ ಮುರಾರೆ, ಓ ಮುರಾರಿ, ನಿನ್ನಲ್ಲಿ ಕೇಳ್ಕೊತಾ ಇದ್ದೀನಿ, ನನ್ನ ಮೇಲೆ ಕೃಪೆ ತೋರು. ಅಂದ್ರೆ ಈ ಚಕ್ರದಿಂದ ನಾವು ಬಿಡುಗಡೆಗೊಳ್ಬೇಕು. ಗೀತೆಯಲ್ಲೂ ಹೇಳ್ತಾರೆ, ಜಾತಸ್ಯ ಮರಣಂ ಧ್ರುವಂ ಧ್ರುವಂ ಹಿ, ಮರಣ ಹೊಂದಿದವನಿಗೆ ಮತ್ತೆ ಹುಟ್ಟು ಇರ್ತದೆ ಅಂತೇಳಿ. ಈ ಹುಟ್ಟು ಸಾವಿನ ಚಕ್ರದಿಂದ ಬಿಡುಗಡೆಗೊಂಡು ಈ ಮುಮುಕ್ಷುವಾಗಿ, ಮೋಕ್ಷಂ ಇಚ್ಛತಿ ಇತಿ ಮುಮುಕ್ಷು, ಯಾರು ಮೋಕ್ಷವನ್ನು ಬಯಸ್ತಾನೋ ಅವನನ್ನು ಮುಮುಕ್ಷು. ಅದಕ್ಕೆ ನಮ್ಮ ಆತ್ಮ ಇದೆಯಲ್ಲ, ಅದು ನಮಗೆ ಕಾಣುವುದಿಲ್ಲ ಅದು. ಆದ್ರೆ ಆತ್ಮವನ್ನು ಕುರಿತು ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತ. ಶಸ್ತ್ರಗಳು ಆತ್ಮವನ್ನ ಚಿಂದಿ ಮಾಡಲು ಸಾಧ್ಯವಿಲ್ಲ, ಬೆಂಕಿ ಅದನ್ನು ಸುಡಲಾರದು, ನೀರು ಅದನ್ನು ನೆನೆಸಲಾರದು, ಗಾಳಿ ಅದನ್ನು ಒಣಗಿಸಲಾರದು. ಅಂತ ಒಂದು ಆತ್ಮ ಅದು ನಮಗೆ ಕಾಣುವುದಿಲ್ಲ. ಅದಕ್ಕೆ ಸಂಸ್ಕೃತದಲ್ಲಿ ಇನ್ನೊಂದು ಮಾತಿದೆ, ಆತ್ಮ ಎಲ್ಲರಿಗೂ ಇರಬಹುದು, ಆದರೆ ಆತ್ಮ ಇದೆ ಎನ್ನುವ ಅರಿವು ಎಲ್ಲರಿಗಿರುವುದಿಲ್ಲ. ನಾಯಮಾತ್ಮ ಬಲಹೀನೇನ ಲಭ್ಯ ಅನ್ನುವಂಥ ಒಂದು ಮಾತಿದೆ. ನ ಅಯಂ ಆತ್ಮ ಬಲಹೀನೇನ ಲಭ್ಯ.
ಅಯಂ ಆತ್ಮ ಬಲಹೀನೇನ ನ ಲಭ್ಯ ಅಂತಿದನ್ನ ನಾವು ಅವಗ್ರಹ ಮಾಡ್ಕೊಂಡು ಹೇಳ್ಬೇಕು. ಬಲಹೀನನಾದವನಿಗೆ ಅಥವಾ ದುರ್ಬಲನಾದವನಿಗೆ ಆತ್ಮ ಏನು ಅನ್ನುವುದೇ ಗೊತ್ತಿರಲ್ಲ. ನಾವು ಆತ್ಮಸಾಕ್ಷಿಯಾಗಿ ಅಂತ ಹೇಳ್ತೇವೆ. ನಾವು ಆತ್ಮಸಾಕ್ಷಿಯಾಗಿ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅವನಿಗೆ ಅಂತ ಒಂದು ಶಕ್ತಿ ಇರಬೇಕು, ಅವನ ಮಾತನ್ನೆಲ್ಲರೂ ಕೇಳಿರ್ಬೇಕು, ಅವನ ಮಾತಿಗೆಲ್ಲ ತಲೆದೂಗಬೇಕು. ಹಾಗೇನೆ ಆ ರೀತಿಯಲ್ಲಿ ಆತ್ಮ ಅನ್ನುವಂಥದ್ದಿದೆ. ಹಾಗೆ ಆತ್ಮ ಹೇಗಿದೆ? ಅದು ಮರದೊಳಗೆ ಮಂದಾಗ್ನಿಯನ್ನು ಉರಿಯದಂತರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಾಣದಂತರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನನ್ನು ಆರು ಕಾಣದಂತಿರಿಸಿದೆ, ನೀನು ಬೆರೆಸಿದ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ನೀನಿಂತ ಇದನ್ನ ಜೇಡರದಾಸಿಮಯ್ಯ ಹೇಳ್ತಾನೆ. ಹೇಗೆ ಅಂದ್ರೆ ಮರದೊಳಗೆ ಮಂದಾಗ್ನಿಯನು ಉರಿಯದಂತರಿಸಿದೆ. ಮರದೊಳಗೆ ಅಗ್ನಿ ಇದೆ, ಬೆಂಕಿ ಇದೆ, ಆದರೆ ನಮ್ಗೆ ಗೊತ್ತಾಗೋದಿಲ್ಲ. ಹಾಗೆ ಮರದೊಳಗೆ ಮಂದಾಗ್ನಿಯನು ಉರಿಯದಂತಿರಿಸಿದೆ. ಮಂದಾಗ್ನಿ ಇರ್ತದೆ ಮರದಲ್ಲಿ, ಅದು ಕಾಣೋದಿಲ್ಲ. ಹಾಗೆ ಅದು ಮರದೊಳಗೆ ಇದೆ, ಆದರೆ ಅದು ಉರಿಯೋದಿಲ್ಲ, ಅದು ನಮ್ಗೆ ಅರಿವಾಗುವುದಿಲ್ಲ. ಹಾಗೆ ನೊರೆ ವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ನೊರೆ ಹಾಲು ಆಗ್ತಾನೆ ಕಟ್ತಂದ ಹಾಲು ಅದು, ಅದರಲ್ಲಿ ತುಪ್ಪ ಇದೆ. ಆದರೆ ತುಪ್ಪ ಇದೆ ಅಂತೇಳಿ ಅದೇ ಹಾಲನ್ನೇ ತುಪ್ಪ ಅಂತ ಬಳಸಿದರೆ ಯಾರಿಗೂ ಅದಕ್ಕೆ ಒಂದು ಪ್ರಕ್ರಿಯೆ ಇದೆ. ಆದರೆ ನೊರೆವಾಲೊಳಗೆ ಆ ತುಪ್ಪದ ಘಮ ನೋಡಬೇಕು, ಚೆನ್ನಾಗಿ ಕುದಿಸಿ ಒಳ್ಳೆಯದಾದ ರೀತಿಯಲ್ಲಿ ಬೆಣ್ಣೆಯನ್ನು ಕರಗಿಸಿದ ಬೆಣ್ಣೆಯನ್ನು ಕರಗಿಸಿ ಮಾಡಿದ ತುಪ್ಪ ಅತ್ಯಂತ, ಅದು ಒಂದು ವರ್ಷ ಇದೆ. ಹಾಗೆ ಮನುಷ್ಯನ ಬದುಕು ಹಾಗೆ. ಈ ಹಾಲು ಒಂದು ದಿನ ತಪ್ಪದೆ ಒಂದೇ ದಿನ ಉಳಿಯುತ್ತೆ. ಫ್ರಿಜ್ನಲ್ಲಿ ಎಷ್ಟೋ ದಿನ ಉಳಿಸ್ಕೋಬೋದು, ಆ ಮಾತು ಬೇರೆ. ಆದರೆ ಅದೇ ನೀವು ಮಾಡಿದ ಮಜ್ಜಿಗೆ 2 ದಿನ ಉಳಿಯುತ್ತೆ, ಮೂರನೇ ದಿನಕ್ಕೆ ಹುಳು ಮಜ್ಜಿಗೆ ಆಗುತ್ತೆ. ಅದನ್ನು ಮಾಡಿದ ಬೆಣ್ಣೆ ಒಂದು 15 ದಿನನೋ ಒಂದು ತಿಂಗಳು ಉಳಿ, ಆದರೆ ತುಪ್ಪ ಒಂದು ವರ್ಷ ಹಾಗೆ ಇಡು. ಹಾಗೆ ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನನ್ನು ಆರು ಕಾಣದಂತಿರಿಸಿದೆ. ಈ ದೇಹದೊಳಗೆ ಆತ್ಮ ಇದೆ, ಅದು ಯಾರಿಗೂ ಕಾಣೋದಿಲ್ಲ. ನೀನು ಬೆರೆಸಿದ ಭೇದಕ್ಕೆ ಬೆರಗಾದೆನಯ್ಯ ರಾಮ. ನೀನು ಇಂಥ ಒಂದು ಭೇದ ಮಾಡಿದ್ಯಾ. ಇದು ಭೇದ ಅಂದ್ರೆ ನಾವು ಕೆಲವೊಮ್ಮೆ ಜಾತಿ ಭೇದ, ಪಂಕ್ತಿ ಭೇದ ಎಲ್ಲ ಮಾಡ್ತೀವಿ, ಅಂಥ ಭೇದ ಅಲ್ಲ ಇದು. ದೇವರು ಉದ್ದೇಶಪೂರ್ವಕವಾಗಿ ಜನರ ಹಿತಕ್ಕಾಗಿ, ಜನರ ಒಳಿತಿಗಾಗಿ ಮಾಡಿದ ಭೇದ ಇದು. ಹಾಗೆ ಆತ್ಮ ಇದೆಯಲ್ಲ, ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ. ಈ ಆತ್ಮದ ಒಂದು ಉದ್ದೇಶ ಅದು ಮೋಕ್ಷ, ಬಿಡುಗಡೆ. ಸಾಮಾನ್ಯವಾಗಿ ಹುಡುಗ ಬಾಲ್ಯದಿಂದ ಯೌವನಕ್ಕೆ ಬಿಡುಗಡೆ ಆಗ್ತಾನೆ, ಯೌವನದಿಂದ ಗೃಹಸ್ಥಾಶ್ರಮಕ್ಕೆ ಬಿಡುಗಡೆ ಆಗ್ತಾನೆ, ಅಲ್ಲಿಂದ ಮುಂದೆ ವಾನಪ್ರಸ್ಥಾಶ್ರಮಕ್ಕೆ, ಅಲ್ಲಿಂದ ಸನ್ಯಾಸಕ್ಕೆ. ಸನ್ಯಾಸ ಇಷ್ಟಪಟ್ಟರೆ, ಈ ಸನ್ಯಾಸವನ್ನು ತೆಗೆದುಕೊಳ್ಳದೆ ಹೋದರೂ ಪ್ರಾಣ ಹೋಗುವ ಸಂದರ್ಭದಲ್ಲಿ ಮನುಷ್ಯನಾದವನು ಆತುರ ಸನ್ಯಾಸ ಅನ್ನೋದನ್ನು ತೆಗೆದುಕೊಳ್ಬೇಕಂತೆ. ಮಯಾ ತ್ಯಕ್ತ್ವ ಮಯಾ ತ್ಯಕ್ತ ಮಯಾ ತ್ಯಕ್ತ ಅಂತೇಳಿ ಸನ್ಯಾಸಿಗಳಾದವರು ತನ್ನಲ್ಲಿರುವುದನ್ನೆಲ್ಲವನ್ನ ಬಿಟ್ಟು ದೇವರ ನಾಮಸ್ಮರಣೆಗೆ ಒಳಗಾಗ್ತಾರೆ. ಹಾಗೆ ಸಾಯುವ ಸಂದರ್ಭದಲ್ಲಾರು ನಾನು ಸನ್ಯಾಸಿಯಾಗಿ ಸಾಯ್ತೇನೆ ಅಂತ ಆತ ಪ್ರಾಣ ಬಿಟ್ಟರೆ ಅವನಿಗೊಂದು ಸದ್ಗತಿ ಸಿಗುತ್ತೆ ಅನ್ನುವಂಥದ್ದು ನಮ್ಮ ಸನಾತನವಾದ ಮತ್ತು ಪುರಾತನವಾದ. ಹಾಗೆ ಆತ್ಮನೋ ಮೋಕ್ಷಾರ್ಥ. ಮೋಕ್ಷ ಅಂದ್ರೆ ಸಾವಷ್ಟೇ ಅಲ್ಲ. ನಮ್ಮಲ್ಲಿ ಕೆಲವೊಮ್ಮೆ ಅವ್ರಿಗೆ ಕಪಾಳ ಮೋಕ್ಷ ಆಯಿತು ಅಂತಾರೆ. ಕಪಾಳ ಮೋಕ್ಷ ಅಂದ್ರೆ ನಾಲ್ಕು ಹೊಡೆದ್ರು ಅಂತಾರೆ. ಇಲ್ಲಿ ಮೋಕ್ಷ ಅಂದ್ರೆ ಬಿಡುಗಡೆ. ಆತ್ಮನೋ ಜಗದ್ಹಿತಾಯಚ, ನಮ್ಮ ಕೆಲಸ ನಮ್ಮ ಕಾರ್ಯಗಳು ಜಗತ್ತಿನ ಹಿತಕ್ಕಾಗಬೇಕು. ಅದು ನಮ್ಮಲ್ಲಿ ನಾವು ಮಾಡ್ತಾ ಇರೋ ಬಹಳ ಕಾರ್ಯಗಳು, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಸೈಟು ಎಲ್ಲ ನನ್ನದೇ, ನನ್ನ ಬ್ಯಾಂಕ್ ಬ್ಯಾಲೆನ್ಸು ಇದರಲ್ಲೇ ಇರ್ತದೆ. ಇದಷ್ಟೇ ಜೀವನ ಅಲ್ಲ. ಇದರಾಚೆಗೆ ಇನ್ನೊಬ್ಬರ ಹಿತಕ್ಕಾಗಿ, ಇನ್ನೊಬ್ಬರ ಕಷ್ಟಕ್ಕಾಗಿ, ಇನ್ನೊಬ್ಬರ ಒಳಿತಿಗಾಗಿ ನಾವು ತುಡಿತಾ ಇದ್ದರೆ ಅದಕ್ಕೆ ಅರ್ಥ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಸನ್ಯಾಸವನ್ನು ತೆಗೆದುಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಶ್ವೇತಾಶ್ವತರ ಉಪನಿಷತ್ನ ಈ ವಾಕ್ಯವನ್ನು ಹೇಳ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ ಅಂತ ಹೇಳ್ತಾನೆ ಅದನ್ನು ಸನ್ಯಾಸ ತೆಗೆದುಕೊಳ್ತಾರೆ. ಅದೇ ರೀತಿಯಲ್ಲಿ ಅವರು ಜನರನ್ನು ಪ್ರೇರೇಪಿಸ್ತಾರೆ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ ಅಂತ ಜನರಿಗೆ ಹೇಳ್ತಾರೆ. ಅವರ ಚಿಕಾಗೋ ಉಪನ್ಯಾಸ ಅತ್ಯಂತ ಅದ್ಭುತವಾಗಿತ್ತು. ಹೇಳ್ತಾರೆ, awake, arise and stop not till your goal is achieved. ಏಳು, ಎದ್ದೇಳು, ನಿನ್ನ ಗುರಿ ಮುಟ್ಟುವವರೆಗೆ ವಿರಮಿಸದಿರುವಂತ. ಹಾಗೆ ಇದು ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯ ಚ ಎನ್ನುವಂಥ ಈ ಶ್ವೇತಾಶ್ವತರ ಉಪನಿಷತ್ನ ಮಾತು ವಿಸ್ತರಿಸ್ತಾ ಹೋದರೆ ಇನ್ನೂ ಹೆಚ್ಚು ಕಾಲ ಹೇಳ್ಬೋದು. ಆದರೆ ಈ ಮಾತು ನಮ್ಮ ಮನಸ್ಸಿನಲ್ಲಿ ಸದಾ ಅನುರಣನಗೊಳ್ತಾ ಇರಬೇಕು. ನಮ್ಮನ್ನು ಹೊಸ ಕಾರ್ಯಕ್ಕೆ, ಹೊಸ ಉತ್ಸಾಹಕ್ಕೆ, ಸತ್ಕಾರ್ಯಕ್ಕೆ ಪ್ರೇರೇಪಿಸ್ತಾ ಇರಬೇಕು. ಇವತ್ತಿನ ಈ ಮುಂಜಾನೆಯ ಮಾತನ್ನು ಮುಗಿಸ್ತೇನೆ. ಮತ್ತೆ ನಾಳೆ ನಿಮ್ಮನ್ನು ಕಾಣಬಯಸುತ್ತೇನೆ. ನಮಸ್ಕಾರ. ನಾಳೆ ಭೇಟಿಯಾಗೋಣ.
ನೀವು ನೋಡ್ತಾ ಇದ್ದೀರಾ Bhavana TV, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.